ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಹದಿನೇಳನೇ ತಾರೀಕು ಸಚಿವ ಸಂಪುಟ ಸಭೆ ಇದೆ. ಯಾರು ರಿಟೈರ್ಡ್ ಚೀಫ್ ಸೆಕ್ರೆಟರಿ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡ್ಬಿಡೋದಪ್ಪ, ಇದನ್ನು ಅಧ್ಯಯನ ಮಾಡಿ ಹೇಳಿ ಅಂತ. ಅದಕ್ಕೊಂದು ಆರು ತಿಂಗಳು ಟೈಮ್ ಹೋಗುತ್ತೆ. ಇವ್ರು ಯಾರ್ಯಾರು ಮಾತಾಡ್ತಿದಾರಲ್ಲ, ಈ ಸಂಖ್ಯೆ ಸರಿ ಇಲ್ಲ, ಹಂಗಿದೆ ಹಂಗಿದೆ ಅಂತ, ನೀವೆಲ್ಲರೂ ಹೋಗಿ ಆ ಕಮಿಟಿ ಮುಂದೆ ಕಂಪ್ಲೇಂಟ್ ಕೊಡಿ, ಮುಂದೆ ನೋಡೋಣ ಅಂತಾರೆ. ಕಮಿಟಿ ಏನು ರಿಪೋರ್ಟ್ ಕೊಡುತ್ತೆ? ಕೊಟ್ಟಾಗ ನೋಡ್ಕೊಂಡ್ರಾಯ್ತು, ಕೊಟ್ಟಾಗ ಯೋಚನೆ ಮಾಡೋದು. ಹಂಗಾಗುವ ಸಾಧ್ಯತೆ ಜಾಸ್ತಿ ಕಾಣಿಸ್ತಾ ಇದೆ ಈಗ. ಅಲ್ಲಿಗೆ ಬಂದು ನಿಲ್ಲುತ್ತೆ. ಇದರಲ್ಲಿ ಒಂದೊಂದು ಸಲ ಯಾವ ಕಾಲದಲ್ಲಿ ಬದುಕ್ತಾ ಇದ್ದಾರೆ ಎಲ್ಲರೂ ಅಂತ ಅನಿಸುತ್ತೆ. ಮೊನ್ನೆ ಭಾನುವಾರ ನಾನು ಊರಿಗೆ ಹೋಗಿದ್ದೆ, ನಮ್ಮೂರಿಗೆ. ಒಬ್ಬ ಹುಡುಗ ಬಂದಿದ್ದ, ಪಿ ಯು ಸಿ ಮುಗಿಸಿದ್ದಾನೆ, ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿದ್ದಾನೆ, ಯಾವುದೊಂದು ಅಪ್ಲಿಕೇಶನ್ ಹಾಕಿದ್ದಾನೆ, ಇದನ್ನ ಜಾಬ್ ಮಾಡಿಸ್ಕೊಡ್ರಿ ಯಾರಿಗಾರು ಹೇಳಿ ಅಂತ. ನಾನಂದೆ, ನಿನ್ನಂಥ ಹುಡುಗ ಸರ್ಕಾರಿ ನೌಕರಿಗೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಂಡಂಗಪ್ಪ, ಆತ್ಮಹತ್ಯೆ ಅದು. ಯಾವ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ, ಭಾರತದಲ್ಲಿ ಪ್ರಪಂಚದಲ್ಲೇ ಅತಿ ಹೆಚ್ಚು ಬಿಲಿಯನೇರ್ಗಳಿದ್ದಾರೆ ಈಗ, ಪ್ರ ಅತಿ ಹೆಚ್ಚು ಬಿಲಿಯನೇರ್ಗಳು. ಆ ಬಿಲಿಯನೇರ್ಗಳ ಪಟ್ಟಿ ನೋಡಿದ್ರೆ eighty six percent of them are first generation billionaires. ನೂರಕ್ಕೆ ಎಂಬತ್ತಾರು ಜನ ಅವ್ರ ತಂದೆ ತಾಯಿ ಶ್ರೀಮಂತರಲ್ಲ, ಬಡವ್ರ ಮನೇಲಿ ಹುಟ್ಟಿದವರು. ಈಗ ರಾಹುಲ್ ಗಾಂಧಿ ಜಾತಿ ಗಣತಿ ಆ ಸಂಖ್ಯೆ ಎಷ್ಟಿದೆ ಈ ಸಂಖ್ಯೆ ಎಷ್ಟಿದೆ ಮಾತಾಡ್ತಾರಲ್ಲ, ಅವರದ್ದೇ ಕ್ಷೇತ್ರ ವಯನಾಡಿನಿಂದ ಮುಸ್ತಫಾ ಅನ್ನುವಂಥ ಹುಡುಗ ದಿನಕ್ಕೆ ಐವತ್ತು ರೂಪಾಯಿ ಕೂಲಿ ಮಾಡ್ತಾ ಇದ್ದಂಥ ಕೂಲಿಕಾರನ ಮಗ I D C ಅಂತ ಒಂದು ಕಂಪನಿ ಮಾಡಿ today his personal worth is four thousand crore crores, ನಾಲ್ಕು ಸಾವಿರ ಕೋಟಿ ಅವನ ಪರ್ಸ್ನಲ್ ವರ್ತ್. ಮುಸ್ತಫಾ ಅಂತ ಕೂಲಿ ಕೂಲಿ ಮಾಡೋನ್ ಮಗ. ಅಂಥ ಮುಸ್ತಫಂಗೆ ಅಕಸ್ಮಾತ್ ಕೇರಳದಲ್ಲಿ ಎಂಟು ಪರ್ಸೆಂಟ್ ಮುಸ್ಲಿಂ ಮೀಸಲಾತಿ ಇದ್ದು ನೀವು ಪೊಲೀಸ್ ಕಾನ್ಸ್ಟೇಬಲ್ಲು ಸಬ್ ಇನ್ಸ್ಪೆಕ್ಟರು ಮಾಡಿ ಇಟ್ಟುಬಿಟ್ಟಿದ್ರೆ, ಹ್ಞೂ ರಿತೇಶ್ ಅಗರ್ವಾಲ್ ಅಂತ ಅಲ್ಲೆಲ್ಲೋ ಒರಿಸ್ಸಾದಲ್ಲಿ ಸಣ್ಣ ಪಟ್ಟಣದಲ್ಲಿ ಹುಟ್ಟಿದವನು, ಜೇಬ್ನಲ್ಲಿ ನೂರೈವತ್ತು ರೂಪಾಯಿ ಇಟ್ಕೊಂಡು ಮನೆಯಿಂದ ಹೊರಗೆ ಬಂದಿದ್ದಂತೆ ಪುಣ್ಯಾತ್ಮ. ಓಯೋ ಅಂತ ಒಂದು ಕಂಪ್ನಿ ಮಾಡ್ದ ಆತ. Today his personal worth is sixteen thousand crores, ಹದಿನಾರು ಸಾವಿರ ಕೋಟಿ. ಇವತ್ತು ಕೂತ್ಕೊಂಡು ನಮ್ಮ ಡಿಬೇಟ್ನಲ್ಲಿ ನನಗೆ ಆಶ್ಚರ್ಯ ಆಗ್ತಿತ್ತು. ಒಬ್ಬ ಯುವಕ, ಹಿಂದುಳಿದ ವರ್ಗವನ್ನು ರಿಪ್ರೆಸೆಂಟ್ ಮಾಡ್ತೀನಿ ಅಂತ ಬಂದಿರುವ ಯುವಕ, ಸರ್ಕಾರಿ ನೌಕರಿಲಿ ಎಷ್ಟು ಜನರದು, ಲಿಂಗಾಯತರು ಎಷ್ಟಿದ್ದಾರೆ, ಒಕ್ಕಲಿಗರು ಎಷ್ಟಿದ್ದಾರೆ, ನಮ್ಮ ಸಮುದಾಯದವರು ಯಾಕೆ ಕಡಿಮೆ ಇದ್ದಾರೆ.